ತನ್ನ ಹುಟ್ಟೂರಾದ ಕೊರಟಗೆರೆಯ ಗ್ರಾಮದೇವತೆ ಮಾರಮ್ಮ ದೇವಿಗೆ ಕನ್ನಡ ಚಲನಚಿತ್ರ ಹೆಸರಾಂತ ಹಾಸ್ಯ ನಟರಾದ ತಬಲ ನಾಣಿಯವರು ಪೂಜೆ ಸಲ್ಲಿಸಿದರು. ಇನ್ನು ಕೊರಟಗೆರೆಗೆ ಆಗಮಿಸಿದ ತಬಲ ನಾಣಿಯವರು ನೂತನವಾಗಿ ನಿರ್ಮಾಣವಾಗಿ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ಸಿದ್ಧವಾಗಿರುವ ಕೋಟೆ ಮಾರಮ್ಮ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವಾಲಯವನ್ನು ವೀಕ್ಷಿಸಿ ಜೀರ್ಣೋದ್ಧಾರ ಸಮಿತಿಯವರಿಗೆ ತಮ್ಮ ಸಂತೋಷವನ್ನು ವ್ಯಕ್ತಪಡಿಸಿ ತಮ್ಮ ಬಾಲ್ಯದ ದಿನಗಳನ್ನು ಕೊರಟಗೆರೆಯಲ್ಲಿ ಕಳೆದ ತೇರಿನ ಬೀದಿ, ಕೋಟೆ ಬೀದಿ, ಗಂಗಾಧರೇಶ್ವರ ಸ್ವಾಮಿ ಬೆಟ್ಟ ಹಾಗೂ ತಮ್ಮ ಸ್ನೇಹಿತರ ಬಗೆಗಿನ ವಿಚಾರವನ್ನು ಮೆಲುಕು ಹಾಕಿ ಕೋಟೆ ಮಾರಮ್ಮ ಜೀರ್ಣೋದ್ಧಾರ ಸಮಿತಿಗೆ ತಮ್ಮ ದೇಣಿಗೆ ಹಣವನ್ನು ನೀಡಿದರು.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ತಬಲಾ ನಾಣಿ ಮಾತಾಡ್ತಾ ಇದ್ದೀನಿ. ಕೊರಟಗೆರೆ ಗ್ರಾಮದ ಸಮಸ್ತ ಸಹೃದಯ ಕವಿ ಮಂಡಳಿಗೆಲ್ಲ ನನ್ನ ವಂದನೆ. ಏಕೆಂದರೆ ಈ ಪುಟ್ಟ ಗ್ರಾಮದಿಂದ ನನ್ನನ್ನು ಅಲ್ಲಿ ಕರ್ಕೊಂಡೋಗಿ ನಮ್ಮ ಮಾರಮ್ಮ ಕೊಲ್ಲಾಪುರದಮ್ಮ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ, ಹಿರಿಯರ ಆಶೀರ್ವಾದದಿಂದ ಇವತ್ತು ಇಡೀ KARNATAKA ತಬಲಾ ನಾಣಿ ಯಾರು ಅಂದರೆ ಗೊತ್ತಾಗೋ ಥರ ಆಗಿದೆ. ಅಂದರೆ ನಮ್ಮೂರಿಗೆ ಒಂದು ಹೆಮ್ಮೆ, ಅದು ನನಗೆ ಖುಷಿ. ನಾನು ಓದಿ ಸ್ಕೂಲ್ ಇಲ್ಲೇ, ಕೋಟೆ ಸ್ಕೂಲು. ಪ್ರತಿ ವರ್ಷ ಜಾತ್ರೆಗೆ ಬರ್ತಾ ಇರ್ತೀವಿ ನಾವೆಲ್ಲ, ಇಲ್ಲೇ ಆಡ್ಕೊಂಡು ಬೆಳೆದವರು ಮಾರಮ್ಮನ ದೇವಸ್ಥಾನದ ಈ ಸುತ್ತಮುತ್ತಲ. ಈ ಜಾತ್ರೆ ಅಂದರೆ ನಮಗೊಂದು ಸಂಭ್ರಮ, ಹಬ್ಬ ನಮಗೆ. ಇವತ್ತು ತಾಯಿ ದರ್ಶನಕ್ಕೆ ಆಗಾಗ ಬರ್ತಾ ಇರ್ತೀನಿ. ಇವತ್ತು ಬಂದೆ. ಏನಂದರೆ ನಮ್ಮ ಬಲರಾಮಣ್ಣವರು ಮತ್ತು ಇಲ್ಲಿ ಸಂಘ ಸಂಸ್ಥೆಯವರೆಲ್ಲ ಸೇರಿ ಹಳೆ ದೇವಸ್ಥಾನ ತುಂಬ ಹಳೇದಿತ್ತು, ಅದನ್ನು ಜೀರ್ಣೋದ್ಧಾರ ಮಾಡಿ ಇವತ್ತು ಇಷ್ಟು ಸುಂದರವಾಗಿ ನಿರ್ಮಿಸಿದ್ದಾರೆ. ಅಂದರೆ ಇವರೆಲ್ಲರ ಶ್ರಮದ ಫಲ. ನಾವೆಲ್ಲ ಒಂದಿನ ಒಂದು ಹೋಗೋರು, ಇಲ್ಲಿರೋರು ಇನಿಷಿಯೇಟಿವ್ ತೊಗೊಂಡು ಇಷ್ಟು ಕೆಲಸ ಎಲ್ಲ ಮಾಡಿ ದೇವಸ್ಥಾನ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ. ನನಗೆ ವಿಷಯ ಗೊತ್ತಾಯಿತು, ನನ್ನ ಫ್ರೆಂಡು ಜಯರಾಮ್ ಹೇಳಿದ್ರು, ಪ್ರತಿಯೊಬ್ಬರು ಇಲ್ಲಿ ಮುಸ್ಲಿಂ ಕೂಡ ಇಲ್ಲಿ ಕೊಟ್ಟಿದ್ದಾರೆ, ಕಾಸು ಕೊಟ್ಟಿದ್ದಾರೆ ಅಂತ ಹೇಳಿ. ಸರ್ವಧರ್ಮ ಸಮನ್ವಯ ಅನ್ನೋ ಥರ ಆ ಪದಕ್ಕೆ ಅರ್ಥ ಈ ಕೊರಟಗೆರೆ ಮಾರಮ್ಮ ದೇವಸ್ಥಾನ. ಇವತ್ತು ನಮ್ಮಲ್ಲಿ ಎಲ್ಲ ಅಣ್ಣ ತಮ್ಮಂದಿರ್ತಾರೆ, ನಾವೆಲ್ಲರೂ ಬಾವ ಮಾವ ಅಂತ ಚಿಕ್ಕಪ್ಪ ಅಂತಲೇ ಮಾತಾಡ್ತೀವಿ ನಾವೆಲ್ಲ. ಅದು ಇನ್ನೂ ಉಳ್ಕೊಂಬಂದಿದೆ ಇಲ್ಲಿ ಆ ಸಂಸ್ಕೃತಿ. ಅದರಿಂದ ತುಂಬ ಖುಷಿ ಆಗ್ತಾ ಇದೆ ನನಗೆ. ಇದು ಮುಂದಿನ ತಿಂಗಳು ಇಪ್ಪತ್ತೊಂಬತ್ತು, ಮೂವತ್ತು, ಒಂದನೇ ತಾರೀಕು ಈ ದೇವಸ್ಥಾನ ಬಂದು ಅವತ್ತಿನ ಕಾರ್ಯಕ್ರಮಕ್ಕೆ ಭಾಗವಹಿಸಿ ನಾನು ಬರ್ತಾ ಇದ್ದೀನಿ. ಸಂಭ್ರಮಿಸೋಣ, ನಮ್ಮ ಊರು ನಮ್ಮ ದೇವರು, ಆ ಅಮ್ಮ ನಮ್ಮನ್ನೆಲ್ಲ ಇಷ್ಟು ಚೆನ್ನಾಗಿ ಇಟ್ಟಿದ್ದಾಳೆ ಅಂತಂದರೆ ನಮ್ಮ ಪುಣ್ಯ, ನಿಮ್ಮೆಲ್ಲರ ಆಶೀರ್ವಾದ ಆ ತಾಯಿ ಎಲ್ರಿಗೂ ಬೇಕು. ಆದ್ದರಿಂದ ಏಪ್ರಿಲ್ ಇಪ್ಪತ್ತೊಂಬತ್ತು, ಮೂವತ್ತು, ಮೇ ಒಂದನೇ ತಾರೀಕು ತಾಯಿದು ಇಲ್ಲಿ ಪ್ರತಿಷ್ಠಾಪನೆ ಎಲ್ಲ ಇರುತ್ತೆ, ಮರು ಜೀರ್ಣೋದ್ಧಾರ ಕಾರ್ಯಕ್ರಮ ಇರುತ್ತೆ. ದಯವಿಟ್ಟು ಎಲ್ಲರೂ ಭಾಗವಹಿಸಿ, ನಿಮ್ಮೆಲ್ಲರ ಸಹಕಾರ ಬೇಕು. ಎಲ್ಲರ ಸಹಕಾರ ಇದ್ದರೆ ಇದು ಟೀಮ್ ವರ್ಕು. ಎಲ್ಲರ ಸಹಕಾರದಿಂದ ಇವತ್ತು ದೇವಸ್ಥಾನ ಈ ಮಟ್ಟಕ್ಕೆ ಬಂದಿದೆ.
ನಾವುಗಳು ಚಿಕ್ಕ ಪುಟ್ಟ ಕಿರುಕಾಣಿಕೆ ನಮ್ಮ ಕೈಲಿ ಏನಾಗುತ್ತೋ ಅದನ್ನು ಕೊಟ್ಟಿದ್ದೀವಿ. ಇನ್ನೂ ಕೆಲವರು ಯಾರು ಮನಸ್ಸಲ್ಲಿ ಇಟ್ಕೊಂಡಿದ್ದೀರಿ ಅಮ್ಮನಿಗೆ, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ತಂದು ಈ ದೇವಸ್ಥಾನಕ್ಕೋಸ್ಕರ ನೀವು ದಾನ ಅಂತ ಹೇಳಬಾರ್ದು, ಅದೊಂದು ಭಕ್ತಿಯಿಂದ ಕೊಡುವಂಥದ್ದು ಕೊಡಿ. ಅಮ್ಮ ಕೊಟ್ಟಾಗ ನಾವು ಕೊಡೋದ ಕೊಡೋದಕ್ಕೇನು ತೊಂದರೆ ಇಲ್ಲ, ಚೆನ್ನಾಗಾಗತ್ತೆ. ಈ ಸರಿ ಜಾತ್ರೆನೂ ವಿಜೃಂಭಣೆಯಿಂದ ಆಗುತ್ತೆ. ಇದಾದಮೇಲೆ ಮತ್ತೊಮ್ಮೆ ಹೇಳ್ತೀನಿ, ತಮಗೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದ. ಕೊರಟಗೆರೆ ತಾಲೂಕಿನ ಎಲ್ಲ ಗ್ರಾಮಸ್ಥರು ಮತ್ತು ಕೊರಟಗೆರೆ ಗ್ರಾಮದವರು, ವಿಶೇಷವಾಗಿ ನಮ್ಮ ಕೋಟೆ, ನಮ್ಮ ಸ್ನೇಹಿತರೆಲ್ಲ ನಾವೆಲ್ಲ ಇರುವಂಥ ಜಾಗ, ನಾವು ಬೆಳೆದಿದ್ದ ಜಾಗ ತೇರಿನ ಬೀದಿ. ಎಲ್ಲರೂ ಮುಂದಿನ ತಿಂಗಳು ಇಪ್ಪತ್ತೊಂಬತ್ತು, ಮೂವತ್ತು, ಮೇ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು. ನಾನು ಬಂದಿರ್ತೀನಿ. ನಮ್ಮ ತುಮಕೂರು ಡಿಸ್ಟಿಕ್ಕೇ ಹಾಗೆ GUBBI ಕಂಪ್ನಿ ಇತ್ತು, ನಟರಾಜಣ್ಣವ್ರ ಕಂಪ್ನಿ ಇತ್ತು, ಕೇಶವಣ್ಣವ್ರ ಕಂಪ್ನಿ ಇತ್ತು. ಹಾಗಾಗಿ ವಿಶೇಷವಾಗಿ ಹೇಳಬೇಕು ಅಂದರೆ ಅಣ್ಣವರು ಕೂಡ GUBBI ಕಂಪ್ನಿಲಿ ಕೆಲಸ ಮಾಡಿರೋಂಥವ್ರು, ಅಂಥ ಮೇರು ನಟ. ಅಂಥ ಜಾಗಕ್ಕೆ ದೇವರು ನಮ್ಮ ಮಾರಮ್ಮ ತಾಯಿ ಇಲ್ಲಿಂದ ನನ್ನ ಪುಟ್ಟ ಕಲಾವಿದನ ಕಳಿಸ್ಕೊಟ್ಟಿದ್ದಾಳೆ ಅಂದರೆ ತುಂಬ ಹೆಮ್ಮೆ ಇದೆ ನನಗೆ. ನಾವೇನು ಇದನ್ನು ಕನಸ್ಕೊಂಡಿರಲಿಲ್ಲ, ನಾನು ಈ ಥರ ಇಂಡಸ್ಟ್ರಿಗೆ ಹೋಗ್ತೀನಿ ಹಾಗೆ ಹೀಗೆ ಅಂತೇಳಿ. ತುಂಬ ಖುಷಿ ಆಗ್ತಾ ಇದೆ. ಯಾಕಂದ್ರೆ ತುಂಬ ಪ ಇಲ್ಲಿ ಪೂರ್ವಜರೆಲ್ಲ ಎಲ್ಲ ಕಂಪ್ನಿಗಳು ನಡೆಸ್ಕೊಂಡು ಯಕ್ಷಗಾನ ಮಾಡ್ತಾಯಿದ್ರು. ನಾವು ನೋಡಿದ್ದೀವಿ, ತೋಪಯ್ಯ ಅಂತ ಒಬ್ಬರಿದ್ರು ಇಲ್ಲಿ ತೇರಿನ ಬೀದಿಲಿ, ಅವರು ಡ್ರಾಮಾಗಳೆಲ್ಲ ಕಲಿಸ್ತಾಯಿದ್ರು. ಆಮೇಲೆ ಮೇಷ್ಟ್ರಿದ್ರಲ್ಲ, ಕಿಟ್ಟಣ್ಣ ಮೇಷ್ಟ್ರು, ಕಿಟ್ಟಣ್ಣ ಮೇಷ್ಟ್ರು ಪೌರಾಣಿಕ ನಾಟಕಗಳೆಲ್ಲ ಮಾಡಿಸ್ತಾಯಿದ್ರು. ಅದರಲ್ಲಿ ನಮ್ಮ ಅಣ್ಣ ದೊಡ್ಡವನು ಸಿದ್ದಣ್ಣ ಕೃಷ್ಣನ ಪಾತ್ರ ಮಾಡ್ತಾಯಿದ್ದ, ಗಂಗಾಧರಣ್ಣ ದುರ್ಯೋಧನ ಮಾಡ್ತಾಯಿದ್ರು. ಇನ್ನೊಂದು ಕೆಲವರೆಲ್ಲ ಮರ್ತೋಗ್ಬಿಟ್ಟಿದ್ದೀನಿ ಹೆಸರು ನಾನು. ತುಂಬ ಹಿನ್ನೆಲೆ ಇದೆ ಕೊರಟಗೆರೆಯಲ್ಲಿ, ಸಾಂಸ್ಕೃತಿಕ ಗ್ರಾಮ ಇದು. ಮೈಸೂರು ಹೇಗಿದೆ ಅದೇ ರೀತಿ ಅಮ್ಮನ ದೇವಸ್ಥಾನಕ್ಕೆ ಮೈಸೂರು ಮಹಾರಾಜರು ಒಂದ್ಸರಿ ಬಂದು, ನಾನು ಕತೆ ಕೇಳಿದ್ದೆ, ಗಣೇಶನ ದೇವಸ್ಥಾನ, ಕಟ್ಟೆ ಗಣೇಶನ ದೇವಸ್ಥಾನದವರೆಗೂ ಬಂದು ಲೇಟ್ ಆಯಿತು ಅಂತೇಳಿ ಕುದುರೆ ನಂಗೆ ತಿರ್ಸ್ಕೊಂಡು ಹೋಗ್ತಾ ಇದ್ರಂತೆ. ಇನ್ನು ಊರೇ ದಾಟಿಲ್ಲ, ಲೂಸ್ ಮೋಷನ್ ಶುರು ಆಗ್ಬಿಟ್ಟಿದೆ ಅವರಿಗೆ. ಮತ್ತೆ ಯಾರೋ ಪಕ್ಕದಲ್ಲಿದ್ದವ್ರು ಹೇಳಿ, ಇಲ್ಲ ನಿಮ್ಮ ಮಾರಮ್ಮನಿಗೆ ಹೋಗ್ಲೇ ಇಲ್ಲ, ಅಲ್ಲೇ ಅದು ಇದಕ್ಕೆ ಕೈ ಮುಗಿದ್ಬಿಟ್ರಿ. ವಾಪಸ್ ಬಂದು ಅಮ್ಮನಿಗೆ ಇಲ್ಲಿ ನಮಸ್ಕಾರ ಹಾಕೊಂಡು ಕಾಯಿ ಹೊಡೆದು ಹೋಗಿದ್ದಾರೆ. ಅಷ್ಟು ಶಕ್ತಿವಂತೆ ಮಾರಮ್ಮ ಕೊಲ್ಲಾಪುರದಮ್ಮ. ನಮ್ಮೂರು ಸಂಸ್ಕೃತಿ ನಗರಿ ಇದ್ದಂಗೆ, ಮೈಸೂರು ಇದ್ದಂಗೆ ನಮ್ಮ ತುಮಕೂರು ಡಿಸ್ಟಿಕ್ಕು. ಅದರಲ್ಲೂ ಕೊರಟಗೆರೆಯಲ್ಲಿ ಸುಮಾರು ಜನ ಕಲಾವಿದರಿದ್ದಾರೆ, ಹಳೆ ಕಲಾವಿದರೆಲ್ಲ. ಅದರಲ್ಲಿ ನಾನು ಒಬ್ಬ ಪುಟ್ಟ ಕಲಾವಿದ. ಇಲ್ಲಿಂದ ನನ್ನ ಅಲ್ಲಿ ಕರ್ಕೊಂಡೋಗಿ ಬಿಟ್ಟಿದ್ದಾರೆ ಅಂತ ಹೇಳಿ ತುಂಬ ಖುಷಿ ಇದೆ
ತಮ್ಮ ಬಾಲ್ಯದ ಜೀವನ ಹೇಳ್ಬೇಕಂದ್ರೆ ಸರ್, ತಮ್ಮ ಬಾಲ್ಯದ ಜೀವನದ ಬಗ್ಗೆ.
ಸರ್. ಬಾಲ್ಯದ ಜೀವನ ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ ಕಥೆಗಳು. ನಾವೆಲ್ಲ ಇಲ್ಲೇ ಬೆಳೆದವರು ಅಂತ ಹೇಳಿದ್ವಲ್ಲ, ಈ ಕೋಟೆ ದೇವಸ್ಥಾನ ಸುತ್ತಲೂ ಆಟ ಆಡ್ತಾ ಇದ್ವಿ. ಕೋಟೆ ನಮ್ಮ ಸಂಸ್ಥಾನ ಲೆಕ್ಕದಲ್ಲಿ, ಯಾಕೆ ನನ್ನ ಫ್ರೆಂಡ್ಸ್ಗಳೆಲ್ಲ ಜಾಸ್ತಿ ಅಲ್ಲೇ. ಈ ತೇರಿನ ಬೀದಿಲಿ ಆಡಿ ಬೆಳೆದವರು. ಎಲ್ಲ ಆಟಗಳು ಆಡ್ತಾ ಇದ್ವಿ. ಬೆಟ್ಟ, ನಮ್ಮ ಗಂಗಾಧರೇಶ್ವರನ ಬೆಟ್ಟ ಧನುರ್ಮಾಸ ಬಂದ್ಬಿಟ್ರೆ ಪ್ರಸಾದ ಕೊಡ್ತಾರೆ ಅಂತ ಓಡ್ತಾ ಇದ್ವಿ ಮೇಲಕ್ಕೆ. ಅಲ್ಲಿಂದ ಹಂಗೇನೆ ವೆಂಕಟೇಶ್ವರನ ದೇವಸ್ಥಾನಕ್ಕೆ ಇಳಿದ್ಬಿಡೋದು ಕೆಳಗಡೆ, ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಅದೆಲ್ಲ ಮರೆಯೋಕ್ಕಾಗುತ್ತಾ? ಆ ಕೆರೆಯಲ್ಲಿ ಈಜಾಡ್ತಿದ್ದಿದ್ದು, ನಾವು ಚಿನ್ನಿ ದಾಂಡು ಆಡ್ತಾ ಇದ್ದಿದ್ದು, ಅದನ್ನೆಲ್ಲ ಮರೆಯೋಕ್ಕಾಗಲ್ಲ. ಬಾಲ್ಯದ ಆಟಗಳು ಬೇಕಾದಷ್ಟಿದೆ, ಎಲ್ಲ ಅವ್ರವ್ರ ಲೆವೆಲ್ಗೆ ಸಿಕ್ಕಿರುತ್ತೆ ಅನುಭವಗಳು. ಅದನ್ನೆಲ್ಲ ನಾನು ಅನುಭವಿಸಿದ್ದೀನಿ.
ಕೊರಟಗೆರೆ ಜನತೆಗೆ ಒಂದು ವಿಶೇಷವಾದ ಮನವಿಯನ್ನು ನಾನು ಮಾಡ್ಕೊತಾ ಇದ್ದೇನೆ.
ಏನು ಏಪ್ರಿಲ್ ಇಪ್ಪತ್ತೊಂಬತ್ತು, ಮೂವತ್ತು, ಒಂದನೇ ತಾರೀಕು, ಇಪ್ಪತ್ತೊಂಬತ್ತನೇ ತಾರೀಕು ಗಂಗಾ ಪೂಜೆ ಇರುತ್ತೆ. ಎರಡನೇ ದಿವಸ ಕಳಸ ಇರುತ್ತೆ, ಕಳಸ ಮತ್ತು ಹೋಮ ಇರುತ್ತೆ. ಮತ್ತು ಈ ಒಂದನೇ ತಾರೀಕು ಅನ್ನಸಂತರ್ಪಣೆ ಎಲ್ಲ ಇರುತ್ತೆ. ದಯವಿಟ್ಟು ಎಲ್ಲರೂ ಕೂಡ ಕೊರಟಗೆರೆ ತಾಲೂಕಿನ ಏನು ಸುತ್ತಮುತ್ತಲಿನ ಹಳ್ಳಿ ಜನ ಕೂಡ ಎಲ್ಲರೂ ಕೂಡ ಬಂದು ಭಾಗವಹಿಸಬೇಕು. ಯಾಕೆಂದರೆ ಈಗಾಗಲೇ ನಮ್ಮ ತಬಲಾ ನಾಣಿಯವರು ಹೇಳಿದರು, ಬೆಳಗ್ಗೆ ನಾನು ಬರ್ತೀನಿ ಅಂತಾನೆ ಸುದ್ದಿ ಬಂತು. ನಾನು ಇವತ್ತು ನಾನು ಆ್ಯಕ್ಚುಲಿ ನಾನು ಎಲ್ಲೋ ಹೊರಟಿದ್ದೆ, ನಾಣಿ ಬರ್ತಾರೆ ಅಂದರೆ ನನಗೆ ವಿಶೇಷವಾದಂಥ ಗೌರವ ಇದೆ. ಯಾಕೆಂತಂದರೆ ನಮಗೆ ನಾನು ಭಾಳ ಬೇಜಾರಾಗ್ಬಿಟ್ಟಿದೆ ನನಗೆ, ನಮ್ಮ ತಾಲೂಕಿನಲ್ಲಿ ಯಾರೂ ಕೂಡ ಅವನಿಗೆ ಸನ್ಮಾನ ಮಾಡಲಿಲ್ವಲ್ಲ ಅಂತ. ಯಾಕೆಂತಂದರೆ ಇವತ್ತು ಕೊರಟಗೆರೆ ತಾಲೂಕಿನಿಂದ ಒಬ್ಬ ಹೋಗಿ ನಾನು ನೋಡಿ ನನಗೆ ಎಂತೆಂಥ ಕಲಾವಿದರ ಜೊತೆಗೆ ಆತ ಆ್ಯಕ್ಟ್ ಮಾಡ್ತಾ ಇದ್ದಾನೆ ಅಂದರೆ ನನಗೆ ನೋಡಿದ್ರೆ ಭಾಳ ಖುಷಿಯಾಗ್ಬಿಡುತ್ತೆ. ಅಂಥ ಒಂದು ಕಲಾವಿದರು ಇವತ್ತು ಬಂದು ಇಲ್ಲಿ ನಮ್ಮ ದೇವಸ್ಥಾನಕ್ಕೆ ಬಂದಿದ್ದಾರೆ. ಅವರಿಗೆ ಇನ್ನೂ ಒಳ್ಳೆಯ ಉನ್ನತ ಒಂದು ಕಲೆಯಲ್ಲಿ ಬೆಲೆ ಸಿಗಲಿ ಅಂತಕ್ಕಂಥದ್ದು ಮನವಿಯನ್ನು ಮಾಡ್ಕೊಳ್ತಾ.